ಮಿಥುನ್ ರೈ ಅವರೇ, ನಾನು ಬಿಜೆಪಿ ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತ, ಬಿಜೆಪಿಯ ಪರವಾಗಿ ನೂರಕ್ಕೆ ನೂರು ಕೆಲಸ ಮಾಡ್ತಾ ಇದ್ದೇನೆ, ಎಲ್ಲಾ ಕಡೆಗಳಿಗೆ ಹೋಗ್ತಾ ಇದ್ದೇನೆ. ಆದ್ದರಿಂದ ನಿಮ್ಮ ಪರವಾಗಿ ನಾನಿದ್ದೇನೆ ಅಂತ ನೀವು ತಿಳ್ಕೊಂಡ್ರೆ ನಿಮ್ಮ ಮೂರ್ಖತನ. ನೀವು ಯಾರಿಗೆ ಓಟ್ ಹಾಕ್ತೀರಿ ಅಂತ ದಯವಿಟ್ಟು ತಿಳಿಸಿ. ಪದ್ಮರಾಜರನ್ನ ಕರ್ಕೊಂಡು ಮುಂದೆಯಿಂದ ಹೋಗಿ ಹಿಂದಿನಿಂದ ನೀವು ಯಾರಿಗೆ ಓಟ್ ಹಾಕ್ತೀರಿ ಅಂತ ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ. ಒಬ್ಬ ಶಾಸಕನಿಗೆ ಅವನ ಹಕ್ಕಿನ ಎರಡು ಕೋಟಿ ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿ ಅಂತ ಕೊಡ್ಲಿಕ್ಕಿದೆ. ಅದನ್ನು ಮಾತ್ರ ನಾನು ಐವತ್ತು ಲಕ್ಷ ಕೊಟ್ಟಿದ್ದಾರೆ ಕಳೆದ ಅವಧಿದ್ದು. ಮೊನ್ನೆ ಮಾರ್ಚಿನಿಂದ ಬೇರೆ ಲೆಕ್ಕ, ಒಂದೂವರೆ ಲಕ್ಷ ಒಂದೂವರೆ ಕೋಟಿ ರೂಪಾಯಿ ಇನ್ನು ಅದರಲ್ಲಿ ಬಾಕಿ ಇದೆ. ಇವತ್ತು ಅಂಗನವಾಡಿ ಟೀಚರ್ಗೆ ಸಂಬಳ ಆಗ್ತಾ ಇಲ್ಲ, ಇವತ್ತು ಏನು ಅಡುಗೆ ಮಾಡುವವರಿದ್ದಾರೆ ಅವರಿಗೆ ಸಂಬಳ ಆಗ್ತಾ ಇಲ್ಲ, ಇದು ಪೊಲೀಸ್ ಇಲ್ಲ, ಪೊಲೀಸರಿಗೆ ಸಂಬಳ ಆಗ್ತಾ ಇಲ್ಲ, ಸರ್ಕಾರಿ ನೌಕರರಿಗೆ ಸಂಬಳ ಕೊಡೋಗ್ಲಿಕ್ಕೆ ಇವರ ಹತ್ರ ದುಡ್ಡಿಲ್ಲ. ಇವರು ಗ್ಯಾರಂಟಿಯನ್ನು ಕೊಡ್ತಾ ಇದ್ದಾರೆ. ರಾಜ್ಯದ ಅಭಿವೃದ್ಧಿ ಹೇಗೆ ಆಗುದು? ನಮಗೆ ಸಹ ಜನರು ಓಟ್ ಹಾಕಿ ನಮ್ಮನ್ನು ವಿಧಾನಸಭೆಗೆ ಕಳಿಸಿದ್ದಾರೆ. ನಾವು ಜನರ ಬಳಿಗೆ ಯಾವ ಮುಖವನ್ನು ಇಟ್ಟುಕೊಂಡು ಹೋಗಬೇಕು? ಬಿಜೆಪಿಯ ಶಾಸಕರಿಗೆ ಮಾತ್ರ ಅಲ್ಲ, ಕಾಂಗ್ರೆಸ್ನ ಶಾಸಕರಿಗೆ ಇವರು ಅನುದಾನವನ್ನು ಕೊಡ್ತಾ ಇಲ್ಲ. ಕೊಡ್ಲಿಕ್ಕೆ ಇವರಿಗೆ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಗ್ಯಾರಂಟಿಗಳಿಗೆ ಇವರಿಗೆ ದುಡ್ಡು ಕೊಡ್ಲಿಕ್ಕೆ ಆಗುದಿಲ್ಲ, ಆದ್ದರಿಂದ ಇವರಿಗೆ ಕೊಡ್ಲಿಕ್ಕೆ ಆಗಲ್ಲ. ಆದ್ದರಿಂದ ನಾನು ಒಂದು ಮಾತು ಹೇಳ್ತೇನೆ ತಮ್ಮ ಮುಖಾಂತರ, ಇದು ಗ್ರಾಮ ಪಂಚಾಯತ್ ಚುನಾವಣೆ ಅಲ್ಲ, ಜಿಲ್ಲಾ ಪಂಚಾಯತ್ ಚುನಾವಣೆ ಅಲ್ಲ, ತಾಲೂಕ್ ಪಂಚಾಯತ್ ಚುನಾವಣೆ ಅಲ್ಲ, ವಿಧಾನ ಪರಿಷತ್ ವಿಧಾನಸಭೆಯ ಚುನಾವಣೆ ಅಲ್ಲ. ಅದರಲ್ಲಿ ನೀವು ವ್ಯಕ್ತಿಯನ್ನು ನೋಡ್ಕೊಡ್ಬೋದು, ಜನರನ್ನು ನೋಡಿಕೊಡ್ಬೋದು, ರಾಜ್ಯದ ವ್ಯವಸ್ಥೆಯನ್ನು ನೋಡಿಕೊಡ್ಬೋದು. ಆದ್ರೆ ಇದು ದೇಶದ ಚುನಾವಣೆ. ಈ ದೇಶದ ಜನರ, ಈ ದೇಶದ ನೂರ ನಲವತ್ತು ಕೋಟಿ ಜನರ ವಿಶ್ವಾಸ ಇಟ್ಟದ್ದು, ನಂಬಿಕೆ ಇಟ್ಟದ್ದು ಯಾರ ಮೇಲೆ ಅಂತ ಕೇಳಿದ್ರೆ ನರೇಂದ್ರ ಮೋದಿಜಿಯವರ ಮೇಲೆ. ಆ ನರೇಂದ್ರ ಮೋದಿಜಿಯವರ ಮೇಲೆ ವಿಶ್ವಾಸವನ್ನಿಟ್ಟು ಎರಡು ಅವಧಿಗೆ ಅವರನ್ನು ಪ್ರಧಾನಮಂತ್ರಿ ಮಾಡಿದ್ದಾರೆ, ಬಹುಮತದಿಂದ ಆರಿಸಿದ್ದಾರೆ. ಆ ಎರಡು ಅವಧಿಯಲ್ಲಿ ಹತ್ತು ವರ್ಷದಲ್ಲಿ ದೇಶದ ಪ್ರಗತಿ ಯಾವ ರೀತಿಯಲ್ಲಿ ಆಗಿದೆ, ಈ ದೇಶಕ್ಕೆ ಯಾವ ರೀತಿಯಲ್ಲಿ ಆಡಳಿತ ಕೊಟ್ಟಿದ್ದಾರೆ, ಭಾರತ ದೇಶದ ಜನರಿಗೆ ಇವತ್ತು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಲ್ಲಿ ಅಥವಾ ಇಡೀ ಪ್ರಪಂಚದ ಯಾವುದೇ ಮೂಲೆಯಲ್ಲಿ ಇವತ್ತು ಭಾರತೀಯ ಅಂತ ಹೇಳಿದ್ರೆ ಯಾವ ರೀತಿಯ ಗೌರವ ಇದೆ, ಎಲ್ಲ ಗೌರವ ಸಿಗ್ಲಿಕ್ಕೆ ಕಾರಣ ಯಾರು ಅಂತ ಕೇಳಿದ್ರೆ ನರೇಂದ್ರ ಮೋದಿಜಿಯವರು. ಇವತ್ತು ಭಾರತ ಅಂತ ಹೇಳಿದ ಕೂಡಲೇ ನರೇಂದ್ರ ಮೋದಿ ಅವರು ಏನು ಮಾತಾಡ್ತಾರೆ ಅಂತ ಇವತ್ತು ಪ್ರಪಂಚದ ಜನ ನೋಡ್ತಾರೆ, ಪ್ರಪಂಚದ ನಾಯಕರು ನೋಡ್ತಾರೆ. ಅಂತ ಒಬ್ಬ ಧೀಮಂತ ನಾಯಕನ ನಾಯಕತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಚುನಾವಣೆಯನ್ನು ಎದುರಿಸ್ತಾ ಇದ್ದೇವೆ. ಈ ಚುನಾವಣೆಯಲ್ಲಿ ನೂರಕ್ಕೆ ನೂರು ನಾವು ಆಡಳಿತಕ್ಕೆ, ಅಧಿಕಾರಕ್ಕೆ ಬರ್ತೇವೆ. ಆದ್ದರಿಂದ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ನಮ್ಮ ಅಭ್ಯರ್ಥಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಒಬ್ಬ ವಿದ್ಯಾವಂತ, ಬುದ್ಧಿವಂತ ಯುವಕ, ಒಬ್ಬ ಬ್ರಹ್ಮಚಾರಿ, ಮದುವೆ ಆಗಲಿಲ್ಲ ಅವರಿಗೆ. ಅಂತ ಒಬ್ಬ ಯುವಕನಿಗೆ ಇವತ್ತು ಲೋಕಸಭೆಯ ಟಿಕೆಟ್ ಇಲ್ಲಿ ಸಿಕ್ಕಿದೆ. ಸೇನೆಯಲ್ಲಿ ಎಂಟು ವರ್ಷ ಕೆಲಸ ಮಾಡಿ, ಸೇವೆ ಮಾಡಿ, ಇವತ್ತು ಜನರ ಸೇವೆ ಮಾಡಬೇಕು, ದೇಶದ ಸೇವೆ ಮಾಡಬೇಕು ಅಂತ ಹೇಳ್ಕೊಂಡು ಇವತ್ತು ಅವರಿಗೆ ಮನಸ್ಸಿದೆ, ಅವಕಾಶ ಕೊಟ್ಟಿದೆ ಪಾರ್ಟಿ. ಇವತ್ತು ಅವರನ್ನ ಜಾತಿ, ಮತ, ಪಕ್ಷ ಭೇದ ಮರೆತು ಜನ ಬೆಂಬಲಿಸ್ತಾ ಇದ್ದಾರೆ. ಯಾಕೆ ಅಂತ ಕೇಳಿದ್ರೆ ನರೇಂದ್ರ ಮೋದಿ ಅವರ ಪಾರ್ಟಿಯಲ್ಲಿ ಒಬ್ಬ ಅಭ್ಯರ್ಥಿ ಚೌಟರು ಅಂತ ಹೇಳಿಕೊಂಡು ಅವರನ್ನು ಬೆಂಬಲಿಸ್ತಾ ಇಡೀ ನಮ್ಮ ಜಿಲ್ಲೆಯಲ್ಲಿ ಜನ ಬೆಂಬಲಿಸ್ತಾ ಇದ್ದಾರೆ. ಆದ್ದರಿಂದ ಇವತ್ತು ನಾಳೆ ಆರು ಗಂಟೆಗೆ ಇವತ್ತು ಆರು ಗಂಟೆಗೆ ಬಹಿರಂಗ ಪ್ರಚಾರ ಮುಗೀತದೆ. ನಾನು ನಿಮ್ಮ ಮುಖಾಂತರ ನನ್ನ ಕ್ಷೇತ್ರದ ಜನತೆಗೆ ಹೇಳುವುದೇನು ಅಂತ ಹೇಳಿದ್ರೆ, ಶುಕ್ರವಾರ ತುಂಬಾ ಮದುವೆಗಳಿವೆ, ತುಂಬಾ ಗೃಹ ಪ್ರವೇಶಗಳಿವೆ. ದಯವಿಟ್ಟು ನನ್ನ ಕ್ಷೇತ್ರದ ಜನ ಕಾರ್ಯಕರ್ತರು ಯಾರ ಯಾರಿಗೆಲ್ಲ ಮದುವೆಗೆ ಹೋಗ್ಲಿಕ್ಕಿದೆ, ಯಾರ ಮನೆಯಲ್ಲಿ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳಿವೆ, ಅವರ ಮನೆಗೆ ಬೆಳಿಗ್ಗೆ ಆರೂವರೆ ಗಂಟೆಗೆ ಹೋಗಿ ಅವರನ್ನ ಬೂತ್ಗೆ ಕರ್ಕೊಂಡು ಬಂದು ಏಳು ಏಳುವರೆ ಗಂಟೆ ಒಳಗೆ ಮತವನ್ನು ಹಾಕಿಸಬೇಕು. ಯಾಕೆಂತಂದ್ರೆ ಮತ್ತೆ ಬರುವುದಿಲ್ಲ. ನಮ್ಮವರಿಗೆ ಸ್ವಲ್ಪ ಉದಾಸೀನ ಜಾಸ್ತಿ, ಆದ್ರೆ ಕಾಂಗ್ರೆಸ್ನವರಿಗೆ ಉದಾಸೀನ ಇಲ್ಲ. ಅವರು ದುಬೈಯಲ್ಲಿರ್ಲಿ, ಬೆಳಗಾಮಲ್ಲಿರ್ಲಿ, ಬ್ಯಾಂಗ್ಳೂರಲ್ಲಿರ್ಲಿ, ಡೆಲ್ಲಿಯಲ್ಲಿರ್ಲಿ, ಅವರು ಅದಕ್ಕಾಗಿ ಬಂದು ಕಾದು ಕೂತು ಓಟವನ್ನ ನೂರಕ್ಕೆ ನೂರು ಹಾಕಿ ಹೋಗ್ತಾರೆ. ಆದ್ದರಿಂದ ನಮ್ಮ ಕಾರ್ಯಕರ್ತರು ಯಾರು ಎಷ್ಟೇ ಮದುವೆಗಳಿರಲಿ, ಏನೇ ಕಾರ್ಯಕ್ರಮಗಳಿರಲಿ, ಅವರೆಲ್ಲ ಕರ್ಕೊಂಡು ಬಂದು ಚುನಾವಣೆಯಲ್ಲಿ ನಾಡದು ಮತ ಹಾಕಿಸಬೇಕು. ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅತ್ಯಧಿಕ ಮತದಿಂದ ಗೆಲ್ಲಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳುತ್ತಾ, ಇವತ್ತು ಮೂಡುಬಿದ್ರೆಯಲ್ಲಿ ಮಿಥುನ್ ರೈ ಅವರು ಒಂದು ಪ್ರೆಸ್ ಮೀಟ್ ಅನ್ನು ಮಾಡಿದ್ದಾರೆ ಅಂತ ನನಗೆ ಕೇಳಿ ಬಂತು. ರಾಷ್ಟ್ರೀಯ ಬಿಲ್ಲವ ಮಹಾಮಂಡಲದಲ್ಲಿ ನಾನು ಭಾಷಣ ಮಾಡುವಾಗ, ಒಂದು ಜಾತಿ ಸಮಾವೇಶದಲ್ಲಿ ಭಾಷಣ ಮಾಡುವಾಗ, ನಾನು ನಮ್ಮ ಸಂಘದ ಇಬ್ಬರು ನಾಯಕರಲ್ಲಿದ್ದರು. ರಾಷ್ಟ್ರೀಯ ಬಿಲ್ಲವ ಮಹಾಮಂಡಲದ ನಾಯಕರಿದ್ದರು, ಅಖಿಲ ಭಾರತ ಬಿಲ್ಲವ ಮಹಾಮಂಡಲದ ನಾಯಕರಿದ್ದರು. ನಮ್ಮ ನಾಯಕರಿಗೆ ಪ್ರಶ್ನೆ ಮಾಡುವಂತದ್ದು ಒಬ್ಬ ಜನಪ್ರತಿನಿಧಿಯಾಗಿ, ಆ ಸಮಾಜದ ಒಬ್ಬ ವ್ಯಕ್ತಿಯಾಗಿ ನನ್ನ ಕರ್ತವ್ಯ. ನಾನು ಪ್ರಶ್ನೆ ಮಾಡಿದ್ದೆ. ಏನಂತ ಕೇಳಿದ್ರೆ, ನೀವು ಎಷ್ಟು ಆರ್ಥಿಕ ಮತ್ತು ನೈತಿಕ ಬೆಂಬಲವನ್ನು ಸಮಾಜದ ಜನಪ್ರತಿನಿಧಿಗಳಿಗೆ ನೀವು ಕೊಟ್ಟಿದ್ದೀರಿ, ಅಥವಾ ಕಟ್ಟ ಕಡೆಯ ಒಬ್ಬ ಸಮಾಜದ ವ್ಯಕ್ತಿಗೆ ನಿಮ್ಮ ಕೊಡುಗೆ ಏನು ಅಂತ ನಾನು ಪ್ರಶ್ನೆ ಮಾಡಿದ್ದೇನೆ ವಿನಾ ಯಾವುದೇ ಕಾರಣಕ್ಕೂ ಯಾರಿಗೂ ಓಟು ಕೊಡಿ ಅಂತ ಓಟಿನ ಶಬ್ದವನ್ನಲ್ಲಿ ನಾನು ಎತ್ತಲಿಲ್ಲ. ಒಂದು ವೇಳೆ ಇದ್ರೆ ನೀವು ಇವತ್ತೇ ಓಪನ್, ಈಗಲೇ ನನ್ನ ಮುಂದೆ ಓಪನ್ ಮಾಡಿ ಅದನ್ನು ವಿಡಿಯೋವನ್ನು ತೋರಿಸಬಹುದು. ಅವನಿಗೆ ಓಟ್ ಹಾಕಿ, ಇವನಿಗೆ ಓಟ್ ಹಾಕಿ ಎಲ್ಲಿಯೂ ನಾನು ಹೇಳಿಲ್ಲ. ಯಾವುದೇ ಕಾರ್ಯಕ್ರಮದಲ್ಲಿ, ಧಾರ್ಮಿಕ ಕಾರ್ಯಕ್ರಮ ಇರ್ಬೋದು, ರಾಜಕೀಯ ಕಾರ್ಯಕ್ರಮ, ರಾಜಕೀಯ ಕಾರ್ಯಕ್ರಮದಲ್ಲಿ ಧಾರ್ಮಿಕವನ್ನು ಮಾತಾಡುವುದಿಲ್ಲ, ಧಾರ್ಮಿಕ ಕಾರ್ಯಕ್ರಮದಲ್ಲಿ ರಾಜಕೀಯವನ್ನು ನಾನು ಮಾತಾಡುವುದಿಲ್ಲ. ಸ್ಪಷ್ಟವಾಗಿ ಹೇಳಿದ್ದೇನೆ. ಇವತ್ತು ಮಿಥುನ್ ರೈ ಅವರಿಗೆ ಪತ್ರಕರ್ತರು ಪ್ರಶ್ನೆ ಮಾಡುವಾಗ ಅವರು ಹೇಳಿದಂತೆ ಉಮಾನಾಥ್ ಕೋಟ್ಯಾನ್ ನಮ್ಮೊಟ್ಟಿಗಿದ್ದಾರೆ ಅಂತ ಹೇಳಿದರು. ನಾನು ಮಿಥುನ್ ರೈ ಅವರಿಗೆ ಒಂದು ಪ್ರಶ್ನೆಯನ್ನು ನಿಮ್ಮ ಮುಖಾಂತರ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮಿಥುನ್ ರೈ ಅವರು ಯಾರೊಟ್ಟಿಗಿದ್ದಾರೆ? ಪದ್ಮರಾಜರವರಿಗೆ ಅವರು ಓಟ್ ಹಾಕ್ತಾರಾ? ಒಳಗಿಂದೊಳಗೆ ಅವರು ಹೇಳ್ತಾರೆ ನಾವು ನಮ್ಮವರಿಗೆ ಓಟ್ ಹಾಕುವುದು. ಇಲ್ಲಿ ಜಾತಿಯ ವಿಷ ಬೀಜ ಬಿತ್ತಿದ್ದೇ ಮಿಥುನ್ ರೈ ಅವರು. ಇಲ್ಲಿ ಜಾತಿಯ ವಿಷ ಬೀಜ ವಿಧಾನಸಭಾ ಚುನಾವಣೆಯಲ್ಲಿ ಬಿತ್ತಿದ್ದೇ ಅವರು. ಎಲ್ಲ ಬಂಟರು ಒಟ್ಟಾಗಬೇಕು, ನಮಗೆ ಓಟ್ ಹಾಕ್ಬೇಕು ಅಂತ. ಆದ್ರೆ ಇಲ್ಲಿಯ ಮುಲ್ಕಿ ಮೂಡುಬಿದ್ರೆ ಕ್ಷೇತ್ರದ ನನ್ನ ಬಂಟ ಬಂಧುಗಳು ಖಂಡಿತವಾಗಿಯೂ ಜಾತಿ ನೋಡಲಿಲ್ಲ. ಉಮಾನಾಥ್ ಕೋಟ್ಯಾನ್ನ ಅಭಿವೃದ್ಧಿಯನ್ನು ನೋಡಿ ನನಗೆ ಮತ ಹಾಕಿದ್ದಾರೆ. ನಾನು ಅವರನ್ನು ಅಭಿವೃದ್ಧಿ ಅಭಿಮಾನದಿಂದ ನಾನು ಧನ್ಯವಾದ ಹೇಳ್ತೇನೆ. ಮಿಥುನ್ ರೈ ಅವರ ಮಾತಿಗೆ ಬೆಲೆ ಕೊಡಲಿಲ್ಲ. ಎಲ್ಲ ಸಮಾಜದವರ ಉಮಾನಾಥ್ ಕೋಟ್ಯಾನ್ ಅಭಿವೃದ್ಧಿಯನ್ನು ನೋಡಿ ಇಪ್ಪತ್ತೆರಡು ಸಾವಿರಕ್ಕಿಂತಲೂ ಅಧಿಕ ಮತಗಳಿಂದ ನನ್ನನ್ನು ಗೆಲ್ಲಿಸಿ ವಿಧಾನಸಭೆಗೆ ಎರಡನೇ ಅವಧಿಗೆ ಕಳಿಸಿದ್ದಾರೆ, ಅವರನ್ನು ಮನೆಗೆ ಕಳಿಸಿದ್ದಾರೆ. ಆದರೆ ನಾನು ಯಾವುದೇ ಒಂದು ಜಾತಿಯ ಬಗ್ಗೆ ನನ್ನ ಪಾರ್ಟಿ, ನಾನು ಪರಿವಾರದ ವ್ಯವಸ್ಥೆ ಅಡಿಯಲ್ಲಿ ಕೆಲಸ ಮಾಡಿ ಬಂದವನು. ನನ್ನ ಬಿಜೆಪಿ ನನ್ನ ಉಸಿರು, ಕ್ಯಾಪ್ಟನ್ ಬ್ರಿಜೇಶ್ ಚೌಟ ನನ್ನ ಸಹೋದರ. ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಮತ್ತು ನಾನು ಸುಮಾರು ಹತ್ತು ಹನ್ನೆರಡು ವರ್ಷ ಒಟ್ಟಿಗೆ ಕೆಲಸ ಮಾಡಿದವರು. ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಕ್ಯಾಪ್ಟನ್ ಬ್ರಿಜೇಶ್ ಚೌಟರವರನ್ನ ಗೆಲ್ಲಿಸುವುದೇ ನಮ್ಮ ಗುರಿ.
ಕಳೆದ ಅವಧಿಯಲ್ಲಿ ಲೋಕಸಭೆಯಲ್ಲಿ ಮೂವತ್ತು ಸಾವಿರ ಲೀಡನ್ನು ನಾವು ಕೊಟ್ಟಿದ್ದೇವೆ. ಈ ಸಲ ನಮ್ಮ ಟಾರ್ಗೆಟ್ ಐವತ್ತು ಸಾವಿರ ಲೀಡ್ ಕೊಡಬೇಕು ಅಂತ ಇದೆ. ಕಳೆದ ಸಲ ಮಿಥುನ್ ರೈ ಅವರಿಗೆ ಇಲ್ಲಿ ವಿಧಾನಸಭೆಯಲ್ಲಿ ಎಷ್ಟು ಓಟು ಸಿಕ್ಕಿತೋ ಅದರಿಂದ ನಾವೊಂದು ಇಪ್ಪತ್ತೈದಕ್ಕಿಂತ ಮೂವತ್ತು ಸಾವಿರ ಓಟನ್ನು ಜಾಸ್ತಿ ತೆಗೆದುಕೊಡ್ತೇನೆ ಅಂತ ಮಿಥುನ್ ರೈ ಅವರಿಗೆ ಹೇಳಲಿಕ್ಕೆ ನಾನು ನಿಮ್ಮ ಮೂಲಕ ಇಚ್ಛೆ ಪಡ್ತೇನೆ. ಆದ್ದರಿಂದ ಮಿಥುನ್ ರೈ ಅವರೇ, ನಾನು ಬಿಜೆಪಿ ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತ, ಬಿಜೆಪಿಯ ಪರವಾಗಿ ನೂರಕ್ಕೆ ನೂರು ಕೆಲಸ ಮಾಡ್ತಾ ಇದ್ದೇನೆ, ಎಲ್ಲ ಕಡೆಗಳಿಗೆ ಹೋಗ್ತಾ ಇದ್ದೇನೆ. ಆದ್ದರಿಂದ ನಿಮ್ಮ ಪರವಾಗಿ ನಾನಿದ್ದೇನೆ ಅಂತ ನೀವು ತಿಳ್ಕೊಂಡ್ರೆ ನಿಮ್ಮ ಮೂರ್ಖತನ. ನೀವು ಯಾರಿಗೆ ಓಟ್ ಹಾಕ್ತೀರಿ ಅಂತ ದಯವಿಟ್ಟು ತಿಳಿಸಿ. ಪದ್ಮರಾಜರನ್ನ ಕರ್ಕೊಂಡು ಮುಂದೆಯಿಂದ ಹೋಗಿ ಹಿಂದಿನಿಂದ ನೀವು ಯಾರಿಗೆ ಓಟ್ ಹಾಕ್ತೀರಿ ಅಂತ ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ. ನಮಸ್ಕಾರ.